ಗ್ರಾಚ್ಯುಟಿ ದುಡ್ಡು ಕೇಳಿದ್ರೆ ಯಾರೇ ನೀವು ನಡೀರಿ ಕೊಡ್ತೀವಿ ಬಂದಾಗ ಅಂತಾರೆ ಸರ್. ಚಿತ್ರಹಿಂಸೆ ಕೊಡ್ತಾರೆ ಸರ್. ನಮ್ಗಂತೂ ದೇವರಾಣೆ ಕೈ ಮುಗಿದು ಹೇಳ್ತೀನಿ, ಇಂಥ ಸರ್ಕಾರ ಅಲ್ಲ ಸರ್. ಗಾರ್ಮೆಂಟ್ಸ್ ಹೋಯ್ತಾರೆ ಸರ್, ನಮ್ಗೆ ಹೇಳ್ಬಾರ್ದು ಸರ್, ಕಷ್ಟ. ಆಫೀಸಾಗ ಹೋದ್ರೆ ಬರ್ತದೆ ಹೋಗ್ರಿ ನೀವು ಅಂತಾರೆ ಸರ್. ಗ್ರಾಜ್ಯುಟಿ ದುಡ್ಡು ಸರಿಯಾಗಿ ಕೊಡಲ್ಲ ಸರ್. ಈ ಚಿತ್ರಹಿಂಸೆ ನಮಗೆ ಬೇಡ ಸರ್. ಈ ಸಮಸ್ಯೆ ಸೇರೋ ಬದಲು ಯಾವ್ದಾರ ಕಾರ್ಪೊರೇಷನ್ ಸೇರಿದ್ರೆ ನಮ್ ಕೆಲಸ ಆಗೋದು ಸರ್.
ಸಾರಿಗೆ ನೌಕರರ ಮುಷ್ಕರ ಆಗಸ್ಟ್ ಐದರಂದು ಇವತ್ತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿರುವಂತದ್ದು. ಕುಣಿಗಲ್ಲು, ಚಾಮರಾಜನಗರ, ಬಳ್ಳಾರಿ, ಬೇರೆ ಬೇರೆ ರಾಜ್ಯದ ಜಿಲ್ಲೆಗಳಿಂದ ಕೂಡ ಬಂದಿದ್ದಾರೆ. ಸರ್, ಏನ್ ಹೇಳ್ತೀರಾ? ಈಗ ಮುಷ್ಕರ ಹಮ್ಮಿಕೊಂಡಿದ್ದೀರಿ, ಏನ್ ಹೇಳ್ತೀರಿ?
ಸರ್, ನಾವು ನಮಗೆ ಭಾಳ ಅನ್ಯಾಯ ಆಗದೆ ಸರ್. ನಮಗೆ ಏಳು ಆರು ವರ್ಷದಿಂದ ನಮಗೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಬಂದಾಗಲೂ ಅರ್ಧ ಕೊಡಲಿಲ್ಲ ಸರ್, ಮಾಡಲಿಲ್ಲ, ಅರ್ಧ ಮಾಡಿದ್ರು. ಇವ್ರು ಬಂದು ಕೊಡ್ತೀನಿ ಸರ್, ಮೂವತ್ತೆಂಟು ತಿಂಗಳು ಕೊಟ್ಟಿಲ್ಲ ಸರ್. ನಾವು ರಿಟೈರ್ಡ್ ಆಗಿದ್ದೀವಿ ಸರ್. ರಿಟೈರ್ಡ್ ಆದವ್ರಿಗೆ ಈ ಇಪ್ಪತ್ನಾಲ್ಕನೇ ಇಸ್ವಿ ಮಾಡಿದ್ರೆ ಒಂದು ಅಗ್ರಿಮೆಂಟ್ ಬರ್ತದೆ ಸರ್, ಅದು ಬರಲ್ಲ ಸರ್. ಅದೊಂದು ಮೂರು ಲಕ್ಷ ಹೋಯ್ತು, ಅದೊಂದು ಅರಿಯರ್ಸ್ ಕೊಟ್ಟಿಲ್ಲ ಸರ್, ಅದು ಹೋಯ್ತು. ಈಗ ಚಿತ್ರಹಿಂಸೆ ಸರ್. ಡಿವಿಷನ್ಗೆ ಕೇಳಕ್ಕೆ ಹೋದ್ರೆ ಗ್ರಾಚ್ಯುಟಿ ದುಡ್ಡು ಕೇಳಿದ್ರೆ ಯಾರೇ ನೀವು ನಡೀರಿ ಕೊಡ್ತೀವಿ ಬಂದಾಗ ಅಂತಾರೆ ಸರ್. ಚಿತ್ರಹಿಂಸೆ ಕೊಡ್ತಾರೆ ಸರ್. ನಮಗಂತೂ ದೇವರಾಣೆ ಕೈ ಮುಗಿದು ಹೇಳ್ತೀನಿ, ಇಂಥ ಸರ್ಕಾರ ಅಲ್ಲ ಸರ್. ಆ ಈ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾರಂತೆ, ಕರೀತಾರೆ, ಬೆಣ್ಣೆ ಹಚ್ಚಿ ಬೆಣ್ಣೆ ಮಾತಾಡಿ ಕಳಿಸ್ತಾರೆ ಸರ್. ಯಾವುದೂ ಮಾಡಿಲ್ಲ ಸರ್. ನಮ್ಮ ಮನೆ ಜೀವನಕ್ಕೆ ಮಾಡೋಕೆ ಕಷ್ಟ ಸರ್. ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಸರ್. ನಮ್ಮ ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್. ಅವಿಂದ ಜೀವನ ಸರ್ ನಮಗೆ ಭಾಳ ಕಷ್ಟ ಸರ್. ನಮ್ಮ ಮಕ್ಳು ಸರ್, ನಮ್ಮ ಮೂವತ್ತು ಎರಡು ವರ್ಷ ಸೇರಿಸಿ ಸರ್.
ಎಷ್ಟು ವರ್ಷ ನೀವು ಸೇವೆ ಸಲ್ಲಿಸಿದ್ರಿ? ಎಷ್ಟು ಅರಿಯರ್ಸ್ ನಿಮಗೆ ಬರ್ಲಿಕ್ಕೆ ಪೆಂಡಿಂಗ್ ಇದೆ ಅನ್ನುವಂಥದ್ದು, ಬಾಕಿ ಎಷ್ಟಿದೆ?
ಮೂವತ್ತೆಂಟು ತಿಂಗಳು ಬರಬೇಕು, ಅದು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬರ್ ಈ ವರ್ಷದ ಗೌರ್ಮೆಂಟ್ ಆಗಬೇಕು. ಟೋಟಲ್ ಒಂದು ಏಳು ಆರು ಲಕ್ಷ ದುಡ್ಡು ಬರ್ಬೇಕು ಸರ್. ಅದು ಬಂದು ಮಾಡಿಲ್ಲ. ಆಮೇಲೆ ಎಂಟು ತಿಂಗಳಿಗೆ ಏನೋ ಅದು ಒಂದು ಬೇರೆ ಹೊಂಟೋಯ್ತು ನಮ್ಗೆ.
ಕೆಲಸ ಮಾಡ್ತಿದ್ದೀರಾ ನೀವು?
ಸರ್, ಎಲ್ಲೋ ಲಾರಿ ಪ್ರೈವೇಟ್ಗೆ ಹೋಗೋಣ ಅಂತೀವಿ ಸರ್. ನಮ್ಮ ಕೈಲಿ ವಯಸ್ಸಾಯ್ತು, ಯಾರು ಸೇರ್ಸ್ಕೊತಾರೆ ಸರ್? ನಮ್ಮ ಕೈಲಿ ಭಾಳ ಕಷ್ಟ ಸರ್. ಮಕ್ಳು ಇಲ್ದಿರ ನಾವೇನು ಮಾಡ್ಬೋದು ಸರ್? ಗಾರ್ಮೆಂಟ್ಸ್ ಹೋಯ್ತಾರೆ ಸರ್. ನಮ್ಗೆ ಹೇಳ್ಬಾರ್ದು ಸರ್, ಕಷ್ಟ. ಅಷ್ಟು ಹಿಂಸೆ ಸರ್. ಮನೆ ಕಡೆ ತುಂಬ ಕಷ್ಟ ಸರ್. ಹೇಳಿದ್ರೆ ಕೇಳಲ್ಲ ಸರ್ ಯಾರು. ಆಫೀಸಾಗ ಹೋದ್ರೆ ಬರ್ತದೆ ಹೋಗ್ರಿ ನೀವು ಅಂತಾರೆ ಸರ್. ಗ್ರಾಜ್ಯುಟಿ ದುಡ್ಡು ಸರಿಯಾಗಿ ಕೊಡಲ್ಲ ಸರ್. ಏ ಬಿಲ್ ಮಾಡ್ತೀನಿ ಹೋಗ ಅಂತಾರೆ. ಒಡೆ ಹೋದ್ರೆ ಮ್ಯಾಲೆ ಕಳಿಸ್ತಾರೆ, ಮ್ಯಾಲೆ ಹೋದ್ರೆ ಅಡೆ ಕಳಿಸ್ತಾರೆ ಸರ್. ಈ ಚಿತ್ರಹಿಂಸೆ ನಮಗೆ ಬೇಡ ಸರ್. ಈ ಸಮಸ್ಯೆ ಸೇರೋ ಬದಲು ಯಾವ್ದಾರ ಕಾರ್ಪೊರೇಷನ್ ಸೇರಿದ್ರೆ ನಮ್ಮ ಕೆಲಸ ಆಗೋದು ಸರ್. ಹೇಳ್ಬಾರ್ದು ಸರ್. ನಿಮ್ಮ ಕೈ ಮುಗಿತೀನಿ, ಏನಾರ ಮಾಡಿಕೊಡಿ ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.